ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಧೃತರಾಷ್ಟ್ರನಿಗೆ ಸನತ್ಸುಜಾತನ ತತ್ವೋಪದೇಶಗಳನ್ನು ಹೇಳುವ ನಲವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆರಂಭದಲ್ಲಿ ಸನತ್ಸುಜಾತ ಋಷಿಯು ತನ್ನ ಮಕ್ಕಳಿಗೆಲ್ಲಿ ಮರಣ ಉಂಟಾಗುವುದೋ ಎಂಬ ಭಯದಿಂದ ನರಳುತ್ತಿರುವ, ಆ ಕಾರಣದಿಂದಾಗಿಯೇ ರಾತ್ರಿ ನಿದ್ದೆ ಮಾಡಲಾಗದಿರುವ, ಎಲ್ಲಿ ಮಕ್ಕಳನ್ನು ಕಳೆದುಕೊಳ್ಳುತ್ತೇನೋ ಎಂಬ ಆತಂಕದಿಂದ ಕೂಡಿರುವ ಧೃತರಾಷ್ಟ್ರನಿಗೆ ಮನುಷ್ಯನಿಗೆ ಮೃತ್ಯುವೆಂಬುದು ಅಜ್ಞಾನವೇ ಎಂಬ ವಿಚಾರ ಕುರಿತಾಗಿ ಹೇಳುತ್ತಿರುವರು. ಜನಮೇಜಯರಾಜ ಕೇಳು. ಆಗ ಧೃತರಾಷ್ಟ್ರ ಮಹಾರಾಜನು ವಿದುರನ ಮಾತಿಗೆ ಬಹಳ ಸಂತೋಷಗೊಂಡು ತನ್ನ ಮುಂದೆ ಗೋಚರಿಸಿದ ಸನತ್ಸುಜಾತ ಮಹರ್ಷಿಯಿಂದ ರಹಸ್ಯವಾದ ಆತ್ಮಜ್ಞಾನವನ್ನು ಪಡೆಯಬೇಕೆಂದು ಉದ್ದೇಶಿಸಿ ಹೀಗೆಂದು ಪ್ರಶ್ನೆ ಮಾಡುವನು. ಓ ಮಹರ್ಷಿ, ಪ್ರಾಣಿಗಳಿಗೆ ಮರಣವೇ ಇಲ್ಲವೆಂದು ನೀನು ಹೇಳಿದುದಾಗಿ ಕೇಳಿದೆನು. ದೇವಾಸುರರಾದರೂ ತಮಗೆ ಮೃತ್ಯುವಿಲ್ಲದಂತೆ ತಪ್ಪಿಸಿಕೊಳ್ಳುವುದಾಗಿ ಗುರುಕುಲ ವಾಸವನ್ನು ಮಾಡಿ ಅನೇಕ ವ್ರತಗಳನ್ನು ನಡೆಸಿದುದಾಗಿ ಕೇಳಿರುವೆನು. ನೀನು ಹೇಳಿದಂತೆ ಮರಣವಿಲ್ಲದಿದ್ದರೆ ಅವನು ಅದಕ್ಕಾಗಿ ಕರ್ಮವನ್ನು ನಡೆಸಿ ಶ್ರಮ ಪಡಬೇಕಾದ ಕಾರಣವೇ ಇರಲಿಲ್ಲ. ಈ ಭಿನ್ನಾಭಿಪ್ರಾಯಗಳಲ್ಲಿ ಯಾವುದು ನಿಜವೆಂಬುದನ್ನು ನನಗೆ ತಿಳಿಸಬೇಕು ಎಂದನು. ಆಗ ಸನತ್ಸುಜಾತ ಮುನಿಯು ಧೃತರಾಷ್ಟ್ರನನ್ನು ಕುರಿತು, ರಾಜೇಂದ್ರ, ನೀನು ಕೇಳಿದುದು ನಿಜವೇ. ಕೆಲವರು ಮೃತ್ಯು ಉಂಟೆಂದು ಕರ್ಮದಿಂದ ಮೃತ್ಯು ನಿವೃತ್ತಿ ಎಂದು ಹೇಳುವರು. ಮೃತ್ಯುವೇ ಇಲ್ಲವೆಂಬುದು ಬೇರೆಯವರ ಅಭಿಪ್ರಾಯವು. ಇದರಲ್ಲಿ ನಿನ್ನ ಸಂದೇಹವು ಪರಿಹಾರವಾಗುವಂತೆ ಆಂತರ್ಯವಾದ ಮರ್ಮವನ್ನು ತಿಳಿಸುವೆನು ಕೇಳು. ಮೃತ್ಯು ಉಂಟೆಂದು ಇಲ್ಲವೆಂದು ಹೇಳುವ ಈ ಅಭಿಪ್ರಾಯಗಳೆರಡು ನಿಜವೇ. ಕೆಲವರು ಮೋಹರೂಪವಾದ, ಅಂದರೆ ಯಾರು ಕರ್ಮದಲ್ಲಿ ನಿರತರಾಗಿರುವರೋ ಅಂತಹ ಕರ್ಮಠರು ಮೋಹರೂಪವಾದ, ಅಂದರೆ ಆತ್ಮವಲ್ಲದುದನ್ನು ಆತ್ಮವೆಂದು ತಿಳಿಯುವ ಅಜ್ಞಾನದಿಂದ ಮೃತ್ಯು ಉಂಟೆಂದು, ಅದು ಕರ್ಮದಿಂದ ಉಂಟಾದ ಜ್ಞಾನೋದಯದಿಂದ ಬಿಟ್ಟು ಹೋಗುವುದೆಂದು ಹೇಳುವರು. ಜ್ಞಾನಿಗಳು ಮೃತ್ಯುವೇ ಇಲ್ಲವೆನ್ನುವರು. ಕರ್ಮ ದಶೆಯಲ್ಲಿ ಮೃತ್ಯು ಉಂಟೆಂದು ತಿಳಿದವನೇ ಜ್ಞಾನ ದಶೆಯಲ್ಲಿ ಅದು ಬಿಟ್ಟು ಹೋಯಿತೆಂದು ತಿಳಿಯುವನು. ಆತ್ಮಸ್ವರೂಪವನ್ನು ಮರೆಯದಿರುವುದೇ ಅಮೃತತ್ವವು, ಅಂದರೆ ಸಾಯದಿರುವಿಕೆಯು ಅಥವಾ ಮೋಕ್ಷವು. ಆತ್ಮಜ್ಞಾನದಿಂದ ತಪ್ಪಿ ಹೋದುದರಿಂದಲೇ ಅಸುರರು ಅವಮಾನಿತರಾದರು. ಅದನ್ನು ತಪ್ಪದಿದ್ದುದರಿಂದಲೇ ದೇವತೆಗಳು ಬ್ರಹ್ಮತ್ವವನ್ನು ಹೊಂದಿ ಅಮರರಾದರು. ಮೃತ್ಯುವೆಂಬುದು ಹುಲಿಯಂತೆ ಪ್ರತ್ಯಕ್ಷವಾಗಿ ಬಂದು ಬಿದ್ದು ಮೇಲೆ ಬಿದ್ದು ಪ್ರಾಣಿಗಳನ್ನು ಹಿಡಿದು ತಿನ್ನುವುದಿಲ್ಲ.
ಅದರ ರೂಪವು ಇಂಥದೆಂದು ತೋರತಕ್ಕುದಲ್ಲ. ಇನ್ನು ಬೇರೆ ಕೆಲವರು ಇದನ್ನೆಲ್ಲ ಬಿಟ್ಟು ಯಮನೆಂಬ ದೇವತೆಯೊಬ್ಬನನ್ನು ಮೃತ್ಯುವೆಂದು ಹೇಳುವರು. ಸರಿಯಾದ ಆತ್ಮಜ್ಞಾನವಿಲ್ಲದ ಮೋಹವೇ ಈ ಹೇಳಿಕೆಗಳಿಗೆಲ್ಲ ಕಾರಣವು. ಪಿತೃಲೋಕಾಧಿಪತಿ ಎನಿಸಿದ ಯಾವ ಯಮನನ್ನು ಅವರು ಮೃತ್ಯುವೆಂದು ಭಾವಿಸಿರುವರೋ ಆ ದೇವನು ಅವರವರ ಆತ್ಮದಲ್ಲಿಯೇ ಅಡಗಿರುವನು. ಒಳ್ಳೆಯವರಿಗೆ ಒಳ್ಳೆಯವನಾಗಿಯೂ ಕೆಟ್ಟವರಿಗೆ ಕೆಟ್ಟವನಾಗಿಯೂ ಅವರವರ ಕರ್ಮಾನುಗುಣವಾದ ಸುಖ ದುಃಖಗಳನ್ನು ಕೊಡುವವನು ಅವನೇ. ಅವನ ದೆಸೆಯಿಂದಲೇ ಜನರನ್ನು ಕ್ರೋಧ, ಲೋಭ, ಅಜ್ಞಾನ ರೂಪವಾಗಿ ಮೃತ್ಯುವು ಬಂದು ಆವರಿಸುವುದು. ಪರಮಾತ್ಮಾನುಸಂಧಾನದಿಂದ ಆ ಮೃತ್ಯುವನ್ನು ನಿಗ್ರಹಿಸಬಹುದು. ಮುಖ್ಯವಾಗಿ ಅವರವರ ಆತ್ಮ ಸಂಬಂಧವಾದ ಮೋಹವೇ ಅವರವರಿಗೆ ಮೃತ್ಯುವೇ ಹೊರತು ಬೇರೊಬ್ಬ ಯಮನಿರುವನೆಂಬುದು ಕಲ್ಪಿತವು. ಅಜ್ಞತೆಯಿಂದಾದ ಅಹಂಕಾರದಿಂದಲೇ ಮನುಷ್ಯರು ದಾರಿ ತಪ್ಪಿ ಅನೀತಿಯಲ್ಲಿ ಪ್ರವರ್ತಿಸುವರು. ಅಂತಹ ಅಹಂಕಾರ ಅಂದರೆ ನಾನೆಂಬ ಭ್ರಾಂತಿಯುಳ್ಳವನು ನಿಜವಾದ ಆತ್ಮಸ್ವರೂಪವನ್ನು ಅರಿಯಲಾರನು. ಅಂಥವರ ಜ್ಞಾನವು ಶುದ್ಧವಲ್ಲ. ಅವರು ಬೇಗನೆ ಮೋಹಕ್ಕೆ ಒಳಗಾಗುವರು. ಸತ್ತ ಮೇಲೆ ಪರಲೋಕಕ್ಕೆ ಹೋದರೂ ಅವರು ತಿರುಗಿ ತಿರುಗಿ ನರಕಕ್ಕೆ ಹೋಗಿ ಈ ಲೋಕಕ್ಕೆ ಬರುತ್ತಲೇ ಇರುವರು. ಅಂಥವರನ್ನು ಇಂದ್ರಿಯಗಳು ನಾನಾ ಕಡೆಗೆ ಎಳೆದಾಡುತ್ತಿರುವವು. ಹೀಗೆ ಅಜ್ಞಾನಜನ್ಯವಾದ ಕರ್ಮ ಸಂಬಂಧದಿಂದ ಉಂಟಾಗುವ ಪುನರಾವೃತ್ತಿಯೇ ಜನನ ಮರಣಗಳೆಂಬ ಹೆಸರಿನಿಂದ ಕರೆಯಲ್ಪಡುವುದು. ಮೋಹವೇ ಮೃತ್ಯುವೆಂದು ಹೇಳುವವರ ಅಭಿಪ್ರಾಯವು ಇದೇ. ಫಲೋದ್ರೇ ಫಲೋದ್ದೇಶದಿಂದ ಕರ್ಮಗಳನ್ನು ನಡೆಸಿದವರು ಆ ಕರ್ಮ ಫಲವನ್ನು ಅನುಭವಿಸಿಯೇ ತೀರಬೇಕಾದುದರಿಂದ ಆ ಫಲಾನುಭವ ಕಾಲವು ಬಂದೊಡನೆ ಈ ಶರೀರವನ್ನು ಬಿಟ್ಟು ಲೋಕಾಂತರಕ್ಕೆ ಹೋಗಬೇಕಾಗುವುದು. ಇದರಿಂದ ಅವರು ಮರಣವನ್ನು ತಪ್ಪಿಸಿಕೊಳ್ಳಲಾರರು. ಶರೀರ ಪತನ ಮಾತ್ರವು ಮರಣವೂ ಅಲ್ಲ, ಮುಕ್ತಿಯೂ ಅಲ್ಲ. ದೇಹಿಯು ಬ್ರಹ್ಮ ಪ್ರಾಪ್ತಿಗೆ ಕಾರಣವಾದ ಯೋಗವನ್ನು ತಿಳಿಯಲಾರದುದರಿಂದ ಭೋಗದಲ್ಲಿ ಪ್ರವರ್ತಿಸುವನು. ಈ ಭೋಗ ಪ್ರವೃತ್ತಿಯು ಬಹಳವಾಗಿ ಇಂದ್ರಿಯಗಳನ್ನು ಕಲಗಿಸಿ ಮೋಹಗೊಳಿಸುವುದು. ಮೋಹಾಕುಲಗಳಾದ ಆ ಇಂದ್ರಿಯಗಳು ಯಾವಾಗಲೂ ಚಂಚಲ ವಿಷಯಗಳಿಗಾಗಿಯೇ ಮನಸ್ಸನ್ನು ಎಳೆದುಕೊಂಡು ಹೋಗುವವು. ಹೀಗೆ ಆಕರ್ಷಿಸಲ್ಪಟ್ಟ ಮನಸ್ಸುಳ್ಳವನು ಯಾವಾಗಲೂ ಎಲ್ಲೆಲ್ಲಿಯೂ ವಿಷಯಗಳನ್ನೇ ಮನಸ್ಸಿನಲ್ಲಿ ನೆನೆಸುತ್ತಾ ಅವುಗಳ ಭೋಗದಲ್ಲಿ ಬೀಳುವನು. ಈ ವಿಷಯ ಚಿಂತೆಯೇ ಮೊದಲು ಲೋಕವನ್ನು ಕೆಡಿಸುವುದು. ಕಾಮ ಕ್ರೋಧಗಳು ಅದರ ಹಿಂದೆಯೇ ಬಂದು ಹಿಡಿಯುವವು. ಇವೆರಡು ಮೂಢರಾದವರನ್ನು ಬಹುಬೇಗನೆ ಮೃತ್ಯುವಿನ ಕೈಗೆ ಒಪ್ಪಿಸುವವು.
ಧೀರರಾದರೂ ತಮ್ಮ ಧೈರ್ಯ ಗುಣದಿಂದ ಆ ಮೃತ್ಯುವನ್ನು ಜಯಿಸುವರು. ಧೀರನಾದವನು ಈ ವಿಷಯ ದೋಷಗಳನ್ನು ಯಾವಾಗಲೂ ಮನಸ್ಸಿನಲ್ಲಿ ಚೆನ್ನಾಗಿ ನೆನಪಿಟ್ಟುಕೊಂಡು ಆ ದೋಷಗಳಿಂದ ತಾನು ಉದ್ಧತನಾಗುವ ಮಾರ್ಗದಲ್ಲಿಯೇ ದೃಷ್ಟಿಯಿಟ್ಟು ಭೋಗ ವಿಷಯಗಳನ್ನು ಮನಸ್ಸಿನಲ್ಲಿಯೂ ನೆನೆಸದೆ ತೊರೆದು ಬಿಡಬೇಕು. ಈ ವಿಧವಾಗಿ ಯಾವ ಪ್ರಾಜ್ಞನು ಕಾಮಗಳನ್ನು ಗೆಲ್ಲುವನೋ ಅಂಥವನನ್ನು ಅಜ್ಞಾನುರೂಪವಾದ ಮೃತ್ಯುವು ಮೃತ್ಯುವಿನಂತೆ ಹಿಡಿದು ತಿನ್ನಲಾರದು. ಕಾಮಗಳನ್ನು ಅನುವರ್ತಿಸುವವನು ಆ ಕಾಮಗಳೊಳಗೆ ನಶಿಸುವನು. ಕಾಮಗಳನ್ನು ಬಿಟ್ಟವನಾದರೂ ತನ್ನಲ್ಲಿರುವ ಅಲ್ಪ ಸ್ವಲ್ಪ ಕರ್ಮ ದೋಷಗಳನ್ನು ನೀಗುವನು. ಪ್ರಾಣಿಗಳಿಗೆ ಅಜ್ಞಾನ ರೂಪವಾದ ಕತ್ತಲೆಯೇ ನರಕವಾಗಿ ಕಾಣುವುದು. ಮೋಹಕ್ಕೊಳಗಾಗಿ ಮೇಲೆ ಮೇಲೆ ಭೋಗಗಳನ್ನು ಹುಡುಕುವನು. ಮೇಲೆ ಆಕಾಶವನ್ನೇ ನೋಡುತ್ತಾ ಹೋಗುವವನು ಹಳ್ಳಕ್ಕೆ ಬೀಳುವಂತೆ ಅಧೋಗತಿಗೆ ಬರುವನು. ಅಂದರೆ ಮೇಲೆ ಭೋಗವು ಎಲ್ಲೋ ಇರುವುದು ಎಂದು ಭೋಗವನ್ನೇ ಗಮನಿಸುತ್ತಾ ಹೋಗುವನು, ನರಕವೆಂಬ ಅಧೋಗತಿಗೆ ಬೀಳುವನು. ಮೋಹಕ್ಕೊಳಗಾದವ ಮೋಹಕ್ಕೆ ಒಳಗಾಗದವನಿಗೆ ಮೃತ್ಯುವು ಹುಲ್ಲಿನಲ್ಲಿ ಹುಲ್ಲಿನಿಂದ ಮಾಡಿಟ್ಟ ಹುಲಿಯಂತೆ ಬರೀ ವಿಭೀಷಿಕೆಯೇ, ಅಂದರೆ ಒಂದು ಬೆದರುಗೊಂಬೆಯೇ ಹೊರತು ಅದು ಏನೂ ಮಾಡಲಾರದು. ವಿಷಯ ಚಿಂತೆ ಇಲ್ಲದವನಿಗೆ ಬೇರೆ ಯಾವ ಚಿಂತೆಯೂ ಇಲ್ಲ. ಅಂಥವನಿಗೂ ಮೃತ್ಯುವು ತೃಣದಿಂದ ಮಾಡಿದ ಸರ್ಪದಂತೆಯೇ ಅದು ಅವನನ್ನು ಏನೂ ಮಾಡಲಾರದು. ಓ ರಾಜೇಂದ್ರ, ಕ್ರೋಧ ಲೋಭಗಳಿಂದ ಉಂಟಾದ ಮೋಹದಿಂದಲೂ ಭಯದಿಂದಲೂ ಕೂಡಿದ ಆತ್ಮವೇ ಮೃತ್ಯುವೆಂದು ತಿಳಿ. ಈಗ ನಿನ್ನ ಶರೀರದಲ್ಲಿರುವುದು ಆ ಮೃತ್ಯುವೇ. ಮೃತ್ಯುವಿನ ಸ್ವರೂಪವು ಇಂಥದೆಂದು ತಿಳಿದುಕೊಂಡು ಜ್ಞಾನ ಮಾರ್ಗದಲ್ಲಿ ಇದ್ದವನಿಗೆ ಮೃತ್ಯು ಭಯವೆಲ್ಲಿಯದು. ಅವನ ವಿಷಯದಲ್ಲಿ ಮೃತ್ಯುವೇ ಮೃತ್ಯುವಿಗೀಡಾದ ಮನುಷ್ಯನಂತೆ ಭಯಪಟ್ಟು ನಶಿಸುವುದು. ಮೃತ್ಯುವೇ ಮೃತ್ಯುವಿಗೀಡಾದ ಮನುಷ್ಯನಂತೆ ಭಯಪಟ್ಟು ನಶಿಸುವುದು ಎಂದನು. ತದನಂತರದಲ್ಲಿ ಸನತ್ಸುಜಾತ ಋಷಿಯು ಕರ್ಮಕ್ಕಿಂತಲೂ ನೇರವಾಗಿ ಮೋಕ್ಷ ಸಾಧಕವಾದ ಜ್ಞಾನವೇ ಮೇಲು ಎಂಬುದನ್ನು ಪ್ರತಿಪಾದಿಸುತ್ತಿರುವರು. ಧೃತರಾಷ್ಟ್ರನು ತಿರುಗಿ ಆ ಮಹರ್ಷಿಯನ್ನು ಕುರಿತು, ಓ ಮಹರ್ಷಿ, ದ್ವಿಜರಿಗೆ ಯಜ್ಞಾದಿ ಕರ್ಮಗಳಿಂದ ಬಹಳ ಪರಿಶುದ್ಧವಾಗಿಯೂ ಸನಾತನಗಳಾಗಿಯೂ ಇರುವ ಎಷ್ಟೋ ಉತ್ತಮ ಲೋಕಗಳುಂಟೆಂದು ಹೇಳುವರು. ವೇದಗಳು ಆ ಲೋಕಗಳನ್ನು ಮೋಕ್ಷಕ್ಕೆ ದಾರಿಗಳೆಂದು ಹೇಳುವವು. ಅಂತಹ ಕರ್ಮವನ್ನು ಪಂಡಿತನಾದವನು ಹಿಡಿಯಬಾರದು ಎಂಬುದೇಕೆ ಎಂದನು. ಅದಕ್ಕೆ ಸನತ್ಸುಜಾತನು, ಓ ಮಹಾರಾಜ, ವಾಸ್ತವವೇ, ಕರ್ಮ ಮಾರ್ಗವನ್ನು ಹಿಡಿಯತಕ್ಕವರನ್ನು ಅಷ್ಟು ಬುದ್ಧಿಶಾಲಿಗಳೆಂದು ಹೇಳುವುದಕ್ಕಿಲ್ಲ.
ವೇದಗಳೇನೋ ಅಲ್ಲಲ್ಲಿ ಕರ್ಮ ಫಲಗಳನ್ನೇ ಹೇಳುತ್ತಿರುವವು. ಆ ಕರ್ಮ ಮಾರ್ಗವನ್ನು ಅನುಸರಿಸಿದವನು ತಿರುಗಿ ಆಯಾ ಫಲವನ್ನು ಅನುಭವಿಸಿದ ಮೇಲೆ ಹಿಂದೆ ಬರಲೇಬೇಕು, ಅಥವಾ ಆ ಪುಣ್ಯ ಲೋಕಗಳ ಮೂಲಕವಾಗಿ ಮೋಕ್ಷಕ್ಕೆ ದಾರಿಯನ್ನು ಹುಡುಕಬೇಕಾಗುವುದು. ಆದುದರಿಂದಲೇ ವಿದ್ವಾಂಸನು ಬೇರೆ ಮಾರ್ಗಗಳನ್ನೆಲ್ಲ ಬಿಟ್ಟು ಜ್ಞಾನ ಮಾರ್ಗದಿಂದ ನೆಟ್ಟಗೆ ಮೋಕ್ಷವನ್ನೇ ಹೊಂದುವುದಕ್ಕೆ ಯತ್ನಿಸುವನು ಎಂದನು. ತಿರುಗಿ ಧೃತರಾಷ್ಟ್ರನು, ಓ ಮುನೀಂದ್ರ, ಅನಾದಿಯಾಗಿ ಜನನವಿಲ್ಲದಿರುವ ಆತ್ಮನನ್ನು ಅಂತಹ ಸಂಸಾರದಲ್ಲಿ ಸಿಕ್ಕಿಸುವವನಾರು? ಈ ಪ್ರಪಂಚವೆಲ್ಲ ಪರಮಾತ್ಮ ಸ್ವರೂಪವೇ ಆಗಿದ್ದ ಪಕ್ಷದಲ್ಲಿ ಅಂಥವನಿಗೆ ಈ ವ್ಯಾಪಾರದಿಂದ ಆಗಬೇಕಾದುದೇನು? ಅಂದರೆ ಆ ರೀತಿ ಯಾರು ಮನುಷ್ಯನನ್ನು ಈ ಜನನ ಮರಣಗಳೆಂಬ ಮೋಹದಲ್ಲಿ ಸಿಲುಕಿಸುವುದರಿಂದ ಆತನಿಗೆ, ಅಂದರೆ ಆ ಪರಮಾತ್ಮನಿಗೆ ಆಗಬೇಕಾದುದೇನು? ನಿರಪೇಕ್ಷನಾದ ಅವನಿಗೆ ಇದರಿಂದ ಸುಖವೇನು? ಅದು ಇದನ್ನೆಲ್ಲ ನನಗೆ ಯಥಾವತ್ತಾಗಿ ತಿಳಿಸಬೇಕು ಎಂದನು. ಅದಕ್ಕೆ ಆ ಸನತ್ಸುಜಾತನು, ರಾಜೇಂದ್ರ, ಆ ಈ ಆತ್ಮಕ್ಕೆ ಪ್ರಪಂಚ ರೂಪವನ್ನು ಹೇಳುವುದರಲ್ಲಿ ದೋಷವು ಏರ್ಪಡುವುದು. ಏಕೆಂದರೆ ಆತ್ಮ ಒಂದೇ ಎಂಬ ವಿಧಿಗೆ ಅದು ವಿರುದ್ಧವು ಅನಾದಿಯಾದ ಅವಿದ್ಯೆಯು, ಅಂದರೆ ಮಾಯೆಯ ಸಂಬಂಧದಿಂದ ಈ ನಿತ್ಯವಾದ ಆತ್ಮಗಳಿಗೆ ಭೇದವು ಏರ್ಪಡುವುದು. ಆ ಸಂಬಂಧವೇರ್ಪಟ್ಟರೂ ಪರಮಾತ್ಮನ ಆಧಿಕ್ಯಕ್ಕೇನೂ ಸ್ವಲ್ಪವೂ ಕಡಿಮೆಯಾಗುವುದಿಲ್ಲ. ಮನುಷ್ಯ ದೇಹಗಳೆಲ್ಲ ಅನಾದಿ ಮಾಯಾ ಸಂಬಂಧದಿಂದಲೇ ಉಂಟಾದವು. ಅನಾದಿಯು ನಿತ್ಯವೂ ಆದ ಭಗವಂತನು ತನ್ನ ಮಾಯೆಯ ವ್ಯಾಪಾರದಿಂದಲೇ ಈ ಪ್ರಪಂಚವನ್ನು ಉಂಟು ಮಾಡುವನು. ಅಂದರೆ ಪ್ರಪಂಚವೆಲ್ಲವೂ ಮಾಯಾಸ್ವರೂಪವೆಂದು ಹೇಳಿದರು. ಆ ಪ್ರಪಂಚವನ್ನು ತನ್ನ ಮಾಯೆಯಿಂದ ಸೃಷ್ಟಿಸುವವನೇ ಆ ಭಗವಂತನು. ಅದು ಅವನ ಅಸಾಧಾರಣ ಶಕ್ತಿಯೆಂದು ಗ್ರಹಿಸಲ್ಪಟ್ಟಿದೆ. ವೇದಗಳು ಈ ಅರ್ಥವನ್ನೇ ಉಪವ ಉಪಪಾದಿಸುವವು. ಈಶ್ವರನ ಆ ಶಕ್ತಿಗೂ ಈಶ್ವರನ ಸ್ವರೂಪಕ್ಕೂ ವೇದಗಳೇ ಪ್ರಮಾಣಗಳು ಎಂದನು. ಆಗ ಧೃತರಾಷ್ಟ್ರನು, ಓ ಮುನೀಂದ್ರ, ಈ ಪ್ರಪಂಚದಲ್ಲಿ ಕೆಲವರು ಕರ್ಮಗಳನ್ನು ನಡೆಸುವರು, ಬೇರೆ ಕೆಲವರು ಸನ್ಯಾಸ ಯೋಗವನ್ನು ಹಿಡಿದು ಕರ್ಮಗಳನ್ನು ನಿರಾಕರಿಸುವರು. ಅದು ಹಾಗಿರಲಿ, ಕರ್ಮ ಮಾಡುವವರಲ್ಲಿಯೂ ಕೆಲವರು ಪುಣ್ಯವನ್ನು ಕೆಲವರು ಪಾಪವನ್ನು ಮಾಡುವುದೇಕೆ? ಅಂಥವರಲ್ಲಿ ಪುಣ್ಯವು ಪಾಪವನ್ನು ಅಡಗಿಸಬಲ್ಲುದೋ, ಪಾಪವು ಪುಣ್ಯವನ್ನು ಅಡಗಿಸಬಲ್ಲುದೋ ಎಂದು ನನಗೆ ಸಂದೇಹವಿದೆ. ಅದನ್ನು ನೀಗಿಸಬೇಕು ಎಂದನು. ಅದಕ್ಕೆ ಆ ಮುನಿಯು, ರಾಜ, ಮೋಕ್ಷ ವಿಚಾರದಲ್ಲಿ ಸತ್ಕರ್ಮಗಳು, ಕರ್ಮ ತ್ಯಾಗ ರೂಪವಾದ ಸನ್ಯಾಸವು ಎರಡು ಸಹಕಾರಿಗಳಾಗಿದ್ದರು. ವಿದ್ವಾಂಸನಾದವನು ಜ್ಞಾನದಿಂದಲೇ ಉತ್ತಮ ಪುರುಷಾರ್ಥವನ್ನು ಪಡೆಯುವನು. ಹಾಗಿಲ್ಲದೆ ಕರ್ಮನಿಷ್ಠನಾದರೂ ಕರ್ಮಗಳಿಂದ ಜ್ಞಾನ ಪರಿಪಾಕವನ್ನು, ಅಂದರೆ ಜ್ಞಾನ ಶುದ್ಧತೆಯನ್ನು ಹೊಂದಿ ಅದರ ಮೇಲೆ ಆ ಜ್ಞಾನ ಪರಿಪಾಕದಿಂದ ಮುಕ್ತನಾಗುವನು. ಆದರೆ ಈ ಕರ್ಮ ಮಾರ್ಗದಲ್ಲಿ ಹೋಗುವವನು ನಡುವೆ ಪಾಪಕಾರ್ಯಕ್ಕೂ ಬೀಳುವ ಸಂಭವವುಂಟು. ಶುಭ ಅಶುಭ ಕರ್ಮಗಳಿಗೆಲ್ಲ ಆಯಾ ಕ್ಲುಪ್ತ ಕಾಲದವರೆಗೆ ಫಲಾನುಭವವು ತಪ್ಪಿದುದಲ್ಲ. ವಿದ್ವಾಂಸನಾದವನು ಕರ್ಮ ಮಾರ್ಗದಲ್ಲಿದ್ದರೂ ತನ್ನ ಪುಣ್ಯ ಕರ್ಮಗಳಿಂದ ರಾಗ ದ್ವೇಷಾದಿಗಳನ್ನು ನಿಗ್ರಹಿಸಿ ಆ ಮೂಲಕವಾಗಿ ಮೋಕ್ಷ ಸಾಧನೆ ಮಾಡಬಲ್ಲನು. ಆದುದರಿಂದ ದುಷ್ಕರ್ಮಕ್ಕಿಂತಲೂ ಸತ್ಕರ್ಮವೇ ಪ್ರಬಲವಾದುದೆಂದು ತಿಳಿ ಎಂದನು. ಮುಂದುವರೆದು ಸನತ್ಸುಜಾತ ಋಷಿಯು ಕರ್ಮಾನುಗುಣವಾದ ಲೋಪಗಳನ್ನು ತಿಳಿಸುತ್ತಿರುವರು. ಆಗ ಧೃತರಾಷ್ಟ್ರನು, ಎಲೈ ವಿದ್ವಾಂಸನೇ, ಅವರವರ ಕರ್ಮ ಫಲಗಳಿಗೆ ಅನುಗುಣವಾಗಿ ಬೇರೆ ಬೇರೆ ಲೋಕಗಳುಂಟೆಂದು ಹೇಳುವರಲ್ಲವೇ? ಸ್ವಧರ್ಮವನ್ನು ಅನುಸರಿಸಿ ನಿಷ್ಕಾಮ ಕರ್ಮಗಳನ್ನು ನಡೆಸಿದವರಿಗೆ ಉಂಟಾಗತಕ್ಕ ಉತ್ತಮ ಗತಿಗಳಾವುವು ಎಂಬುದನ್ನು ತಿಳಿಸಬೇಕು. ಕಾಮ್ಯ ಕರ್ಮಗಳ ವಿಚಾರವನ್ನು ಕೇಳುವುದರಲ್ಲಿ ಈಗ ನನಗೇನು ಅಕ್ಕರೆಯಿಲ್ಲ ಎಂದನು. ಅದಕ್ಕೆ ಆ ಮುನಿಯು, ಮಹಾರಾಜ, ಬಲಶಾಲಿಗಳು ಬಲದಲ್ಲಿ ಹೇಗೋ ಹಾಗೆ ಯೋಗಗಳಲ್ಲಿಯೂ ಯಾವನು ತಾನೇ ಮೇಲೆಂಬ ಸ್ಪರ್ಧೆಯುಳ್ಳವನಾಗಿ ಅದನ್ನು ನಡೆಸುವನೋ ಅಂಥವನು ಸತ್ಯಲೋಕದಲ್ಲಿ ಬೆಳಗುವನು. ವೇದೋಕ್ತವಾದ ಯಜ್ಞಾದಿ ಕರ್ಮಗಳನ್ನು ಸ್ಪರ್ಧಾಳುವಾಗಿ ನಡೆಸುವವನು ಆ ಕರ್ಮಜನ್ಯವಾದ ಜ್ಞಾನದ ಬಲದಿಂದ ಈ ಲೋಕವನ್ನು ಬಿಟ್ಟ ಮೇಲೆ ದೇವತೆಗಳ ಸ್ಥಾನಕ್ಕೆ ಮಾತ್ರ ಸೇರುವನು. ವೇದಜ್ಞರು ಯಜ್ಞ ಯಾಗಾದಿ ಕರ್ಮಗಳು ಅವಶ್ಯ ಕರ್ತವ್ಯವು ಅವಶ್ಯ ಕರ್ತವ್ಯಗಳ ಕರ್ತವ್ಯಗಳೆಂದು, ಮುಕ್ತಿ ಸಾಧಕಗಳೆಂದು, ಅದನ್ನು ಮಾಡದವರು ಪಾಪಕ್ಕೊಳಗಾಗುವರೆಂದು ಹೇಳುವರು. ಇವರು ಆತ್ಮೋದ್ಧರಣವನ್ನೇ ಬಯಸುವವರಾದರೂ ಈ ಬಾಹ್ಯ ಕರ್ಮಗಳಲ್ಲಿ ಶ್ರದ್ಧಾಳುಗಳಾದ ಅವರನ್ನು ಅಷ್ಟು ಮೇಲೆಂದು ತಿಳಿಯಬಾರದು. ಮುಂದೆ ಯೋಗನಿಷ್ಠನು ಅನುಸರಿಸಬೇಕಾದ ಧರ್ಮಗಳನ್ನು ತಿಳಿಸುತ್ತಿರುವರು. ಯೋಗವನ್ನು ಹಿಡಿಯುವ ಬ್ರಾಹ್ಮಣನು ವರ್ಷಾಕಾಲದಲ್ಲಿ ತೃಣ ಜಲ ಸಮೃದ್ಧವಾದ ಸ್ಥಳದಲ್ಲಿ ತನಗೆ ಎಲ್ಲಿ ಪವಿತ್ರವಾದ ಅನ್ನಪಾನಗಳು ಸುಲಭವಾಗಿ ಸಿಕ್ಕುವವೋ ಅಂತಹ ಸ್ಥಳವನ್ನೇ ಆಶ್ರಯಿಸಬೇಕು. ಅದನ್ನು ಬಿಟ್ಟು ಇತರರಿಗೆ ಕಷ್ಟವನ್ನು ಕೊಡತಕ್ಕ ಸ್ಥಳದಲ್ಲಿ ಜೀವಿಸಬಾರದು ಮತ್ತು ಹಸಿವು ಬಾಯಾರಿಕೆಗಳಿಗಾಗಿ ಕಷ್ಟಪಡಲು ಬಾರದು. ತನ್ನ ಮಹಿಮೆಯನ್ನು ತಾನು ತೋರ್ಪಡಿಸಿಕೊಳ್ಳದಿರುವುದರೊಡನೆ ತನ್ನ ಮಹಿಮೆಯನ್ನು ತಾನು ತೋರ್ಪಡಿಸಿಕೊಳ್ಳದಿರುವುದರೊಡನೆ ಎಲ್ಲಿ ಎಲ್ಲಿ ತನ್ನನ್ನು ಇತರ ಜನರು ಬಹಳವಾಗಿ ಗೌರವಿಸದಿರುವರೋ ಮತ್ತು ತನಗೆ ಯಾರು ವಿಶೇಷವಾಗಿ ಭಯಕ್ಕೆ ಕಾರಣಭೂತರಾಗಿರುವರೋ ಅಂಥವರೇ ತನಗೆ ಕ್ಷೇಮಕಾರಿಗಳೆಂದು ತಿಳಿಯಬೇಕು. ಹಾಗಿಲ್ಲದೆ ತನ್ನನ್ನು ಮುಖಸ್ತುತಿ ಮಾಡುವವರು ತನಗೆ ಕ್ಷೇಮಕಾರಿಗಳೆಂದು ತಿಳಿಯಬೇಕು. ಹಾಗೆ ಮುಖಸ್ತುತಿ ಮಾಡುವವರು ತನಗೆ ಕ್ಷೇಮಕಾರಿಗಳಲ್ಲ. ಕ್ಷಮಿಸಿ. ನನ್ನ ಮಹಿ ತನ್ನ ಮಹಿಮೆಯನ್ನು ಹೇಳಿಕೊಂಡರು ಯಾವನು ಅದಕ್ಕಾಗಿ ಕೊರಗುವುದಿಲ್ಲವೋ, ಯಾವನು ಬ್ರಾಹ್ಮಣರ ಸ್ವತ್ತನ್ನು ಅಪಹರಿಸಿ ಅನುಭವಿಸುವುದಿಲ್ಲವೋ ಅಂಥವರ ಅನ್ನವೇ ಯೋಗ್ಯವಾದುದು. ದರ್ಭೆ, ನಾರು ಬಟ್ಟೆ, ವಸ್ತ್ರ ಮುಂತಾದ ವಸ್ತುಗಳೇ ಯೋಗಿಯಾದವನ ಸ್ವತ್ತುಗಳು. ನಾಯಿಯು ತಾನು ಕಕ್ಕಿದ ಪದಾರ್ಥವನ್ನೇ ತಿನ್ನುವಂತೆ ತನ್ನ ಮಹಿಮೆಯನ್ನು ಹೊರಪಡಿಸಿ ಅದರಿಂದ ಜೀವನವನ್ನು ಪಡೆಯಬೇಕೆಂದು ಯೋಗಿ ಪಡೆಯಬೇಕೆಂಬ ಯೋಗಿಯು, ಅಂದರೆ ತನ್ನ ಮಹಿಮೆಯನ್ನು ಉಳಿದವರಿಗೆ ತೋರಿಸಿ ಉಳಿದವರಿಂದ ಗೌರವಕ್ಕೊಳಗಾಗಿ ಉಳಿದವರಿಂದ ಸತ್ಕರಿಸಲ್ಪಟ್ಟು ತನ್ನ ಮಹಿಮೆಯನ್ನು ಎಲ್ಲರಿಗೂ ತೋರಿಸುತ್ತಾ ಅದರಿಂದಲೇ ಜೀವನವನ್ನು ಪಡೆಯಬೇಕೆಂಬ ಯೋಗಿಯು ಅಂತಹ ನಾಯಿಗೆ ಸಮಾನನು. ಅಂದರೆ ತಾನು ಹೊರಗೆ ಕಕ್ಕಿದ ಪದಾರ್ಥವನ್ನೇ ತಿನ್ನುವಂತಹ ನಾಯಿಗೆ ಸಮಾನನಾಗುತ್ತಾನೆ. ಆದ್ದರಿಂದಲೇ ಎಲ್ಲಿ ತನ್ನನ್ನು ಹೊಗಳುವವರು ಸತ್ಕರಿಸುವವರು ಹೆಚ್ಚಾಗಿ ಇರುವರು ಅಲ್ಲಿಂದ ಅಂತಹ ಯೋಗ ಕರ್ಮ ನಿರತನಾದವನು ದೂರವಿರಬೇಕು. ಎಲ್ಲಿ ತನ್ನನ್ನು ಜನರು ತಿರಸ್ಕರಿಸುವ ಭಯವಿರುತ್ತದೆಯೋ ಅಲ್ಲಿ ಅವರುಗಳೇ ಆತನಿಗೆ ಕ್ಷೇಮಕಾರಿಯಾಗಿರುತ್ತಾರೆ. ಬ್ರಹ್ಮಜ್ಞನಾದವನು ತನ್ನ ಕಾರ್ಯವು ತನ್ನ ಬಂಧುಗಳಿಗಾದರೂ ತಿಳಿಯಬೇಕೆಂದು ಭಯ ಬಯಸಬಾರದು. ಹೀಗೆಯೇ ತನ್ನವರ ನಡುವೆ ಇದ್ದಾಗಲೂ ನಿರಪೇಕ್ಷನಾಗಿರಬೇಕು. ಹಾಗಿಲ್ಲದ ಯಾವ ಬ್ರಾಹ್ಮಣನು ತಾನೇ ಲಿಂಗ ಶರೀರವಿಲ್ಲದೆ ಅಚಲನು, ಶುದ್ಧನು, ದ್ವಂದ್ವಾತೀತನು ಆದ ಅಂತರಾತ್ಮನನ್ನು ಹೇಗೆ ತಾನೇ ತಿಳಿಯಬಲ್ಲನು? ತಾನೊಂದು ವಿಧವಾಗಿದ್ದುಕೊಂಡು ತನ್ನನ್ನು ಬೇರೆ ವಿಧವಾಗಿ ತಿಳಿಯತಕ್ಕವನು ಆತ್ಮಾಪಹಾರಿಯಾದ ಚೋರನು. ಇಂಥವನು ಮಾಡದ ಪಾಪವು ಯಾವುದುಂಟು? ಬ್ರಾಹ್ಮಣನಾದವನು ಆಲಸನಾಗಿರಬಾರದು, ಇತರರಿಂದ ಸಂಗ್ರಹಿಸುವುದಕ್ಕೆ ಆಸೆ ಪಡಬಾರದು, ಸಾಧು ಸಮ್ಮತನಾಗಿರಬೇಕು, ಮನಸ್ಸು ಕರಗದೆ ಶಾಂತನಾಗಿರಬೇಕು. ಬ್ರಹ್ಮವಿತ್ತಾಗಿ ವಿದ್ವಾಂಸನಾಗಿ ತಾನು ಶಿಷ್ಟನಾಗಿದ್ದರೂ ಅಶಿಷ್ಟನಂತೆಯೇ ಕಾಣಿಸಿಕೊಳ್ಳಬೇಕು. ಅಂಥವನೇ ಬ್ರಹ್ಮಜ್ಞಾನವನ್ನು ಪಡೆದ ಬ್ರಾಹ್ಮಣನೆನಿಸುವನು. ಯಾರು ಮಾನವ ಭಾಗ್ಯದಲ್ಲಿ ಮೇಲೆನಿಸದೆ ಯಜ್ಞ ಯಾಗಾದಿ ಸತ್ಕರ್ಮಗಳಲ್ಲಿ ಮೇಲೆನಿಸಿಕೊಳ್ಳುವರೋ ಅಂಥವರೇ ಲೋಕದಲ್ಲಿ ದುರ್ಜಯರು. ಅಂತ್ ಅವರನ್ನೇ ಬ್ರಹ್ಮಸ್ವರೂಪವೆಂದು ತಿಳಿಯಬೇಕು. ಇಷ್ಟ ವರವನ್ನು ಕೊಡತಕ್ಕ ಎಲ್ಲ ದೇವತೆಗಳ ಅನುಗ್ರಹವನ್ನು ಪಡೆದವನಾದರೂ ಬ್ರಹ್ಮಜ್ಞಾನಿಗೆ ಸಮಾನನಲ್ಲ.
ಆ ಉಪಾಸ್ಯ ದೇವತೆಗಳು ಬ್ರಹ್ಮವಿತ್ತಿಗೆ ಸಮಾನರಲ್ಲ. ತಾನಾಗಿ ಪ್ರಯತ್ನ ಪಡದಿದ್ದಾಗಲೂ ಸಾಧುಗಳು ತನ್ನನ್ನು ಪೂಜಿಸಿದರೆ ಅದರಿಂದ ತಾನು ಪೂಜಿತನೆಂದು ಬ್ರಹ್ಮಜ್ಞಾನಿಯು, ಅಂದರೆ ತಾನ್ ತಾನು ತಾನಾಗಿ ಪ್ರಯತ್ನ ಪಡದಿದ್ದಾಗಲೂ ಸಾಧುಗಳು ತನ್ನನ್ನು ಪೂಜಿಸಿದರೆ ಅದರಿಂದ ತಾನು ಪೂಜಿತನೆಂದು ಬ್ರಹ್ಮಜ್ಞಾನಿಯು ತಿಳಿಯಬಾರದು. ಅವರು ತನ್ನನ್ನು ಅವಮಾನಿಸಿದಾಗ ನನ್ನನ್ನು ಅವಮಾನಿಸುತ್ತಿರುವರು ಎಂದು ಅದಕ್ಕಾಗಿ ಕೊರಗಲೂಬಾರದು. ಇತರರಿಂದ ಸನ್ಮಾನಿಸಲ್ಪಟ್ಟಾಗ ನಿಮಿಷೋನ್ಮೇಷಗಳಂತೆ, ಅಂದರೆ ಕಣ್ಣಿನ ಎವೆಯಾಟದಂತೆ, ರೆಪ್ಪೆಯಾಟದಂತೆ ಮಾನಾಪಮಾನಗಳು ಲೋಕದಲ್ಲಿ ಸ್ವಭಾವ ಸಿದ್ಧವಾದುದೆಂದು ತಿಳಿದು ನಿಶ್ಚಲನಾಗಿರಬೇಕು. ತನಗೆ ಗೌರವವು ದೊರೆಯದಿದ್ದಾಗ ಲೋಕದಲ್ಲಿ ಅಧಾರ್ಮಿಕರು, ಮೂಢರು, ವಂಚಕರು ಪೂಜ್ಯರನ್ನು ಪೂಜಿಸದೆ ಬಿಡುವುದು ಸಹಜವೇ ಎಂದು ಸಮಾಧಾನವನ್ನು ತಂದುಕೊಳ್ಳಬೇಕು. ಮೌನವು ಮಾನವು ಮೌನವು ಯಾವಾಗಲೂ ಒಂದು ಕಡೆಯಲ್ಲಿ ಒಂದು ಕಡೆಯಲ್ಲಿ ಕಲೆತಿರುವುದಿಲ್ಲ. ಆದುದರಿಂದ ವಿದ್ವಾಂಸರು ಮಾನಕ್ಕೆ ಈ ಲೋಕವು, ಮೌನಕ್ಕೆ ಪರಲೋಕವು ಏರ್ಪಟ್ಟುದೆಂದು ನಿಶ್ಚಯಿಸಬೇಕು. ಐಶ್ವರ್ಯವೆಂಬುದು ಮಾನಕ್ಕಾಗಿ ಏರ್ಪಟ್ಟುದು. ಆ ಮಾನವು ಮೋಕ್ಷಕ್ಕೆ ವಿರೋಧಿ. ಮೋಕ್ಷ ಕಾರಣವಾದ ಬ್ರಹ್ಮೈಶ್ವರ್ಯ ಬ್ರಹ್ಮ ಐಶ್ವರ್ಯವೆಂಬುದು ಪ್ರಜ್ಞಾಹೀನರಿಗೆ ದುರ್ಲಭವು. ಓ ರಾಜ, ಆ ಮೋಕ್ಷೈಶ್ವರ್ಯಕ್ಕೆ ಸತ್ಯ, ರುಜುತ್ವ, ಲಜ್ಜೆ, ಇಂದ್ರಿಯ ನಿಗ್ರಹ, ಶುಚಿತ್ವ, ವಿದ್ಯೆ ಎಂಬ ಈ ಆರು ಮಾರ್ಗಗಳುಂಟೆಂದು ಸತ್ಪುರುಷರು ಹೇಳುವರು. ಮಾನ ಮೋಹಗಳನ್ನು ನೀಗಿಸತಕ್ಕ ಇವು ಹಲವು ವಿಧವಾಗಿರುವುದರಿಂದ ಇವುಗಳನ್ನು ಕಾಪಾಡಿ ಇಡುವುದು ಕಷ್ಟ ಕಾರ್ಯವೇ. ಇದು ನಲವತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.